ಸಾರಿಗೆ ಸಚಿವರೇ ಇತ್ತ ಗಮನ ಹರಿಸಲೇಬೇಕಾದ ಸ್ಟೋರಿ. ಶಕ್ತಿ ಯೋಜನೆಯಿಂದ ಆಗುತ್ತಿದೆಯಾ ಚಾಲಕ ನಿರ್ವಾಹಕರಿಗೆ ಕಿರಿಕಿರಿ? ಪ್ರಯಾಣಿಕರು ಮಾಡುವ ಎಷ್ಟೋ ತಪ್ಪಿಂದಾಗಿ ನಿರ್ವಾಹಕರ ಕೆಲಸಕ್ಕೆ ಕುತ್ತುಂಟಾಗಿದ್ಯಾ? ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎಳೆಯುವುದೇಕೆ? ಪ್ರಯಾಣಿಕರ ದೂರಿಗಾಗಿ ಕಾದು ಕುಳಿತ ಅಧಿಕಾರಿಗಳ ವರ್ಗ. ಪರಿಶೀಲನೆ ಮಾಡದೆಯೇ ಏಕಾಏಕಿ ನಿರ್ಧಾರದಿಂದಿದೆಯಾ ಇಲಾಖೆಯ ಮರ್ಮ? ಕೆಲ ಪ್ರಯಾಣಿಕರ ಒಣ ಪ್ರತಿಷ್ಠೆಗೆ ಬಲಿಯಾಗುತ್ತಿರುವ ನಿರ್ವಾಹಕರು. ಪ್ರಯಾಣಿಕರೇ ದೇವರೆನ್ನುವ ಕೆಎಸ್ಆರ್ಟಿಸಿ ಸಂಸ್ಥೆ, ಹಳ್ಳಿಗಳ ಪ್ರಯಾಣಿಕರಿಗ್ಯಾಕಿಲ್ಲ ಸಾರಿಗೆ ವ್ಯವಸ್ಥೆ? ಮನಬಂದಾಗೆ ತಿರುಚುತ್ತಿದ್ದಾರ ಸಂಸ್ಥೆಯ ಕಾಯ್ದೆಯನ್ನ? ಕೆಲ ಪ್ರಯಾಣಿಕರ ದೂರಿಗಷ್ಟೇ ಪ್ರಾಮುಖ್ಯತೆ ನೀಡುವ ಅಧಿಕಾರಿಗಳಿಗೆ ಬೇರೆ ಪ್ರಯಾಣಿಕರ ದೂರಿಗೆ ಬೆಲೆ ಇಲ್ವಾ? ಅಧಿಕಾರಿಗಳೇ ಟಾರ್ಗೆಟ್ ಮಾಡಿಸಲು ಮುಂದಾಗಿದ್ದಾರೆಯೇ? ನಿಷ್ಠಾವಂತರಿಗಿಲ್ವಾ ಸಂಸ್ಥೆಯಲ್ಲಿ ಉಳಿಗಾಲ? ಚಾಲಕ, ನಿರ್ವಾಹಕ, ಪ್ರಯಾಣಿಕ, ಕೆಎಸ್ಆರ್ಟಿಸಿ ಕರ್ಮಕಾಂಡ. ಅತಿ ಶೀಘ್ರದಲ್ಲಿ ಕೆಎಸ್ಆರ್ಟಿಸಿ ಒಳ ಮರ್ಮವನ್ನ ಬಿಚ್ಚಿಡಲು ಬರುತ್ತಿದ್ದಾರೆ ನಮ್ಮ ನ್ಯೂಸ್ ವಾಹಿನಿಯ crime bureau head Shilpa R Gowda ಅವರಿಂದ. ಕೆಎಸ್ಆರ್ಟಿಸಿ ಸಂಸ್ಥೆಯ ಕರ್ಮಕಾಂಡ ಬಯಲು. ನಿರೀಕ್ಷಿಸಿ ಇಂಚಿಂಚು ಮಾಹಿತಿಯಿಂದ ನಿಮ್ಮ news 81 Kannada, ನಮ್ಮ ನಡೆ ಸತ್ಯದ ಕಡೆ.